Hi friends, welcome back to my YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ, ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇವತ್ತು ನಾನು ಊರಿಗೆ ಹೋಗುದು, ಹಾಗೆ ನನ್ನ ಅಪ್ಪ ಅಮ್ಮ ಎಲ್ಲ ನನಗೆ ಎಷ್ಟು ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೇನೆ ಈ ವ್ಲಾಗಲ್ಲಿ. ಅಂದರೆ ಎಷ್ಟೊತ್ತಿಂದ ಕಾಯ್ತಾ ಇದ್ದಾರೆ ಅಂತ ತೋರಿಸ್ತೇನೆ. ಆ ಕಡೆ ಈ ಕಡೆ ಹೋಗೋರೆಲ್ಲ ನನ್ನನ್ನೇ ನೋಡ್ತಿದ್ದಾರೆ, ಆದರೂ ಪರವಾಗಿಲ್ಲ, ಆದರೂ ನಾನೊಂದು ವ್ಲಾಗ್ ಮಾಡ್ತಾ ಇದ್ದೇನೆ. ಹಾಗೆ ಹೀಗೆ ಆದಮೇಲೆ ಈ ವ್ಲಾಗ್ ಆದಮೇಲೆ ನೆಕ್ಸ್ಟ್ ನಾನು ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಅಂತ ಇದೆ, ಅಲ್ಲಿ ನಾನು ಊಟ ಮಾಡಿದೆ. ಅದನ್ನು ಕೂಡ ನಾನು ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೇನೆ. ನನಗೆ ಇಲ್ಲಿಂದ 11:15ಗೆ ಬಸ್, ಆ ಬಸ್ ಹತ್ಕೊಂಡು ನಾನು ನಮ್ಮ ಊರಿಗೆ ಹೋಗಬೇಕು. ನಮ್ಮ ಊರು ಅಂದರೆ ಇಲ್ಲಿಂದ ನನಗೆ ಇವಾಗ ಬಸ್ ಸಿಗ್ತದೆ, ಮೆಜೆಸ್ಟಿಕ್ಕಿಂದ 11:15ದು ಬಸ್. ಹಾಗೆ ಈ ವ್ಲಾಗ್ನ ಲಾಸ್ಟ್ ತನಕ ನೋಡಿ, ನಿಮ್ಮ ಸಪೋರ್ಟ್ ನನಗೆ ಇದೇ ಥರ ಇರಲಿ.
ಡ್ಯೂಟಿ ಮುಗಿಸಿ ಹೊರಡುವಾಗ ತುಂಬ ಹಸಿವಾಗಿತ್ತು. ನನ್ನ ಫೇವ್ರೆಟ್ ಹೋಟೆಲ್ ಚಿಕ್ಕಪೇಟೆ ದೊಣ್ಣೆ ಬಿರಿಯಾನಿ ಅಂತ ಹೇಳಿ ಅದು ಒಂದು ಕಡೆ ಇದೆ, ಚಂದಾಪುರದಲ್ಲಿ ಇದೆ. ನನ್ನ ಫೇವ್ರೆಟ್ ಹೋಟೆಲ್. ಅಲ್ಲಿ ಎಲ್ಲನೂ ಸಖತ್ತಾಗಿರ್ತದೆ ಊಟ. ಹಾಗೆ ನನಗೆ ಹಸಿವಾಯಿತು ಅಂತೇಳಿ ಅಲ್ಲಿಗೆ ಹೋದೆ. ಜೊತೆಗೆ ನಾನು ಅವ್ರ ಜೊತೆ ಒಂದು ಪರ್ಮಿಷನ್ ಕೇಳಿದೆ, ನಾನು ಇದ್ರದ್ದು ವ್ಲಾಗ್ ಮಾಡ್ಬೋದಾ ಅಂತೇಳಿ. ವ್ಲಾಗ್ ಅಂತಲ್ಲ, ಒಂದು ವೀಡಿಯೋ ಮಾಡ್ಕೊಳ್ಬೋದಾ ಅಂತೇಳಿ.
ಹೇಳಿ ಆಗಿದೆ.
ಓಕೆ ಅಂದರು. ಸಿಕ್ಕಿದೆ ಚಾನ್ಸ್ ಅಂತ ಹೇಳಿ ನಾನೊಂದು ವೀಡಿಯೋ ಕೂಡ ಮಾಡಿಕೊಂಡೆ.
ಅಲ್ಲಿ ಹೇಳಿ.
ಮತ್ತು ಏನೆಲ್ಲ ಇದೆ ಅಂತ ಹೇಳಿ ನೋಡಿದೆ. ನೋಡುವಾಗ ನನಗೆ ಬೇರೆ ಎಲ್ಲ ಯಾವುದೂ ಇಷ್ಟ ಆಗಲಿಲ್ಲ. ನನಗೆ ಚಿಕನ್ ಬಿರಿಯಾನಿ ಮಾತ್ರ ಇಲ್ಲಿ ತುಂಬ ಇಷ್ಟ. ಹಾಗೆ ನಾನು ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದೆ. ಟೇಸ್ಟ್ ಅಂತೂ ಸಖತ್ತಾಗಿತ್ತು.
NH ಅಲ್ಲಿ ನಾನು ರಾತ್ರಿ 9 ಗಂಟೆಯ ಸಮಯ, ರೋಡೆಲ್ಲ ಸ್ವಲ್ಪ ಖಾಲಿ ಖಾಲಿ ಆಗಿರ್ತದೆ ಇವಾಗ.
ಬೆಳಗ್ಗೆ 7 ಗಂಟೆಗೆ ನಾನು ಸುಬ್ರಹ್ಮಣ್ಯ ತಲುಪಿದೆ. ಫುಲ್ಲು ಮಳೆ ಇತ್ತಾಗಿರಬೇಕು. ನನಗೆ ಬೆಂಗಳೂರಿಂದ ಹಾಸನ ಅಲ್ಲಿ ಇಲ್ಲಿ ಮಳೆ ಸಿಗಲಿಲ್ಲ, ಆದರೆ ನಮ್ಮೂರ ಕಡೆ ಮಾತ್ರ ಸಖತ್ತಾಗಿ ಮಳೆ ಇತ್ತಾಗಿರಬೇಕು. ಹಾಗೆಯೇ ಗಾಳಿನೂ ತುಂಬ ಚೆನ್ನಾಗಿ ಬೀಸ್ತಿತ್ತು. ಈಗ ನೀವು ನೋಡ್ತಾ ಇರೋದು ಕುಕ್ಕೆ ಸುಬ್ರಹ್ಮಣ್ಯ. ಇಲ್ಲಿ ಟೆಂಪಲ್ ಕಾಣಿಸ್ತದೆ ನೋಡಿ. ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ಗೆ ರೌಂಡ್ ಹೊಡ್ಕೊಂಡು ನಮ್ಮ ಊರಿಗೆ ದಾರಿ ಇರೋದು. ಹಾಗೆ ನೀವು ಈ ವಿಡಿಯೋದಲ್ಲಿ ಫಸ್ಟಿಗೆ ನೋಡ್ತಾ ಇರ್ಬೋದು ದ್ವಾರ ಟೈಪು, ಅದು ಬಿಲದ್ವಾರ. ಇದು ಡಿಗ್ರಿ ಕಾಲೇಜ್. ಹಾಗೆ ಸ್ಟ್ರೈಟ್ ಬಂದರೆ ಮಹಾಗಣಪತಿ ದೇವಸ್ಥಾನ ಸಿಗ್ತದೆ. ಹಾಗೆ ವನದುರ್ಗ ಪರಮೇಶ್ವರಿ ದೇವಸ್ಥಾನ ಕೂಡ ಸಿಗ್ತದೆ. ಇಲ್ಲಿದು ಗಣಪತಿ ತುಂಬ ಫೇಮಸ್ ಆಗಿರ್ತದೆ. ಬಸ್ಸಲ್ಲಿ ಸರಿಯಾಗಿಲ್ಲ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಆದರೆ ಸಿಕ್ಕಿದ ಸ್ವಲ್ಪ ಕ್ಲಿಪ್ಪನ್ನು ನಾನು ತಗೊಂಡು ಇವಾಗ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಮಾತ್ರ ಕುಕ್ಕೆ ಸುಬ್ರಹ್ಮಣ್ಯ ಮಾತ್ರ ತುಂಬ ರಶ್ ಇದೆ, ನೋಡ್ಬೋದು ನೀವು ಈ ವ್ಲಾಗಲ್ಲಿ. ಯಾಕೆಂತ ಹೇಳಿದ್ರೆ ಸಂಡೇ ಅಲ್ವಾ, ತುಂಬ ಭಕ್ತಾದಿಗಳೆಲ್ಲ ಬಂದು ರಶ್ ಆಗಿರ್ತದಲ್ಲ. ಹಾಗೆ ಏನು ಸ್ವಲ್ಪ ಕುಮಾರಧಾರ ಎಲ್ಲ ತೋರಿಸಲಿಕ್ಕೆ ಆಗಲಿಲ್ಲ. ನೀವೀಗ ನೋಡ್ತಾ ಇರ್ಬೋದು ಯಾವ ಥರ ರೋಡು ಅಂತ ಹೇಳಿದರೆ ಕೆಲವರೆಲ್ಲ ನೋಡಿರ್ಬೋದು, ಆದರೆ ಆ ಕಡೆ ಬೆಂಗಳೂರು ಸೈಡಲ್ಲೆಲ್ಲ ಈ ಥರ ರೋಡ್ ಕಾಣಲಿಕ್ಕೆ ಸಿಗೋದಿಲ್ಲ, ತುಂಬ ಅಪರೂಪ. ನಮ್ಮದು ಯಾವ ಥರ ರೋಡು ಅಂತ ಹೇಳಿದ್ರೆ ಆ ಕಡೆ ಈ ಕಡೆ ಕಾಡು, ಮಿಡ್ಲಲ್ಲಿ ರೋಡು. ಹಾಗೆ ನೋಡ್ಬೋದು ಎಷ್ಟೆಷ್ಟು ದೊಡ್ಡ ಮರಗಳೆಲ್ಲ ಆ ಕಡೆ ಈ ಕಡೆ ಬಿದ್ದರೆ ಕೆಲವರು ಅಂದ್ಕೊಳ್ಬೋದು ಇವರೆಲ್ಲ ಅವಾಗ ಜೋರು ಗಾಳಿಗೆ ಮಳೆ ಹನಿಗೆ ಮಳೆ ಬರುವಾಗ ಎಲ್ಲ ಮರ ಬಿದ್ದರೆ ಏನು ಮಾಡ್ತಾರೆ ಇವರು ಅಂತ ಹೇಳಿ. ಅದು ಆ ಟೈಮಿಗೆ ಆಗುವಾಗ ಇವರು ಫಾರೆಸ್ಟ್ ಎಲ್ಲ ಬಂದು ಏನಾದರೂ ಒಂದು ಮಾಡ್ತಾರೆ, ಅದನ್ನು ಹಾಗೆಯೇ ಬಿಡೋದಿಲ್ಲ. ಇದೀಗ ನೀವು ನೋಡ್ತಾ ಇರುವಂಥದ್ದು ನನ್ನ ಊರು. ನನ್ನ ಊರಿನ ಜೊತೆಗೆ ನಾನು ಕಲಿತಂಥ ಶಾಲೆ ಕೂಡ ಇದೆ.
ನಾನು ಬಂದು ತಲುಪಿದೆ. ಇವಾಗ ನಾನು ಕರ್ಕೊಂಡು ಹೋಗ್ಲಿಕ್ಕೆ ತಂಗಿ ಬಂದಿದ್ದಾಳೆ. ಸ್ಕೂಟಿ ಬಿಟ್ಕೊಂಡು ಹೋಗುದು ನಾನು. ನಾನು ಬಂದಮೇಲೆ ಸ್ಕೂಟಿ ನನಗೇನೆ ಇವಾಗ.
ನಾನು ಬಿಡ್ತೇನೆ.
ಜೊತೆಗೆ ನಮ್ಮ ಮನೇಲಿ ಇವತ್ತು ಬೆಳಗ್ಗೆ ಬೆಳಗ್ಗೆ ಏನು ರೆಡಿ ಆಗಿದೆ ಅಂತ ಹೇಳಿದ್ರೆ <laughs> ಚಿಕನ್ ಸುಕ್ಕ ರೆಡಿ ಆಗಿದೆ. ಅದರಲ್ಲಿ ಅರ್ಧ ಖಾಲಿ ಆಗಿದೆ ಅಂತ ಅನಿಸ್ತದೆ. ಇವತ್ತು ಬೆಳಗ್ಗೆ ಟೀಗೆ ನೀರು ದೋಸೆ ಮತ್ತು ಚಿಕನ್ ಸುಕ್ಕ ಇದೆ. ಆಮೇಲೆ ಜೊತೆಗೆ ಬ್ಲ್ಯಾಕ್ ಟೀ. ಬ್ಲ್ಯಾಕ್ ಟೀ ನನ್ನ ಫೇವ್ರೇಟ್. ಇದಿಷ್ಟು ಇವತ್ತಿನ ನನ್ನ ವ್ಲಾಗ್ ಆಗಿರ್ತದೆ. ನೀವೆಲ್ಲರೂ ಕೂಡ ಲಾಸ್ಟ್ ತನಕ ನೋಡಿ, ನನಗೆ ಇದೇ ಥರ ಸಪೋರ್ಟ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತು ಏನಾದರೂ ಕಂಟೆಂಟ್ ಇದ್ದರೆ ನನಗೆ ಕ್ವಶನ್ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಕೇಳಿ, ಆ ಥರ ವೀಡಿಯೋ ಮಾಡಿ ಅಂತೇಳಿ ನಾನು ಅದಕ್ಕೆ ಕಮೆಂಟ್ ಮಾಡ್ತೇನೆ. ಮತ್ತು ನಾನು ಈ ವ್ಲಾಗ್ ಯಾವಾಗ ಅಪ್ಲೋಡ್ ಮಾಡ್ತೇನೆ ಅಂತ ಗೊತ್ತಿಲ್ಲ. ನನಗೆ ಊರಲ್ಲಿ ಬಂದರೆ ನೆಟ್ವರ್ಕ್ ಇಲ್ಲ. ಅಂದರೆ ನಾನೇನು ಊರಲ್ಲಿರುವಾಗ ಇವಾಗ ಅಂದರೆ ನಾನು 2-3 ದಿವಸ ಎಲ್ಲ ನಿಲ್ಲೋದಿಲ್ಲ. ಇವತ್ತು ಮಾರ್ನಿಂಗ್ ತಲುಪಿದೆ, ಇವತ್ತು ನೈಟೇ ನಾನು ಹೊರಡ್ತೇನೆ. ಹಾಗೆ ಅಂದರೆ ಒಂದು 2 ದಿವಸ ಬಿಟ್ಟು ನಾನು ಅಪ್ಲೋಡ್ ಮಾಡ್ತೇನೆ. ಹಾಗೆ ಅದಕ್ಕಿಂತ ಮುಂಚೆ ನಾನು ಎಂತ ಅಂತ ಹೇಳಿದ್ರೆ ಲೈವ್ ಕೂಡ ಬಂದಿರ್ತೇನೆ. ನಾನು ಮತ್ತು ನನ್ನ ತಂಗಿ ಲೈವ್ ಬರೋದು ಅಂತೇಳಿ ಒಂದು ಪ್ಲ್ಯಾನ್ ಮಾಡ್ತೇವೆ. ಹಾಗೆ ಮಾಡೋದ್ರಿಂದ ನನಗೆ ವಾಚ್ ಅವರ್ಸ್ ಕೂಡ ಜಾಸ್ತಿ ಆಗ್ತದೆ. ನೀವೆಲ್ಲರೂ ಕೂಡ ಲೈವ್ನ ನೋಡ್ತೀರಾ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ.